ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಪುದೀನ ಗೊಜ್ಜು ಮಾಡ ತೋರಿಸ್ತಾ ಇದ್ದೀನಿ ರೀ. ಒಂದು ಸಿವಿಡು ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಒಂಬತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ. ನೋಡಿರಿ, ಒಂಬತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದು ಗೊ ಇದು ಪುದೀನ ಗೊಜ್ಜಿಗೆ ಪುದೀನ ಚಟ್ನಿ, ಪುದೀನ ಪಲಾವ್, ಪುದೀನ ರೈಸ್ ಎಲ್ಲ ರೆಸಿಪಿ ತೋರಿಸಿದ್ದೀನಿ. ಇವಾಗ ಪುದೀನ ಗೊಜ್ಜು ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ ರೀ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ ರೀ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಿಲ್ಲ ಅಂದರೆ ಅರ್ಧ ಕಟ್ಟಾದರೂ ಹಾಕ್ಬೋದು ರೀ. ಪುದೀನ ಗೊಜ್ಜು ಪುದೀನ ಗೊಜ್ಜು ರೈಸು. ಇವತ್ತು ಬೆಳಗಿನ ಜಾವ ನಮ್ಮ ದಾವಣಗೆರೆಗೆ ಸಿಕ್ಕಾಪಟ್ಟೆ ಮಳೆ ಆಯ್ತು ರೀ. ಆರು ನಾಲ್ಕು ಕಾಲಿಗೆ ಬಂದಿರೋ ತುಂಬ ಮಳೆ ಅಂದರೆ ಮಳೆ ರೀ. ಹಂಗೆ ಬಿಸಿಲಿದೆ, ತುಂಬ ಚೆನ್ನಾಗಿ ಬಂತು ಮಳೆ ಬೆಳಗ್ಗೆ. ನೋಡಿರಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಪುದೀನ ಸೊಪ್ಪು, ಕೊತ್ತಂಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿ ಮಾಡ್ಕೊಂಡಿನಿ. ಇವಾಗ ಎಣ್ಣೆ ಹಾಕ್ತೀನಿ ನೋಡಿರಿ. ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಮೂರು ನಾಲ್ಕು ಚಮಚ ಎಣ್ಣೆ ಹಾಕಿದಷ್ಟು ಚೆನ್ನಾಗಿರುತ್ತೆ ರೀ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡಿರಿ, ಎಣ್ಣೆ ಚೆನ್ನಾಗಿ ಕಾದಿದೆ, ಕಾಯಕತ್ತಿದೆ. ಮಿಕ್ಸಿ ಮಾಡ್ಕೊಂಡು ಇದ್ರಲ್ಲಿ ಹಾಕ್ತೀನಿ ರೀ. ನೋಡಿ, ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ಬೇಕು, ಹಂಗೆ ಫ್ರೈ ಮಾಡ್ಬೇಕು ಇದನ್ನು. ಸ್ವಲ್ಪ ಉಪ್ಪು ಹಾಕೋಣ ಇದಕ್ಕೆ. ಪುಡಿ ಉಪ್ಪು ಹಾಕಿದ್ದೀನಿ ರೀ. ಸ್ವಲ್ಪ ಚೆನ್ನಾಗಿ ಕುದಿಬೇಕ್ರಿ. ನೋಡಿ, ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕಿದು.
ಪುದೀನ ಸೊಪ್ಪಿನ ಗೊಜ್ಜು ರ ಇದರಲ್ಲಿ ರೈಸು ಮಾಡ್ಬೋದ್ರಿ, ತುಂಬ ಚೆನ್ನಾಗಿರುತ್ತೆ. ಲಂಚ್ ಬ್ಯಾಗಿಗೆ ಮಕ್ಕಳಿಗೆ, ಮಕ್ ಸಣ್ಣರಿಂದ ದೊಡ್ಡವ್ರ ತನಕ ತಿನ್ಬೋದ್ರು, ಭಾಳ ಟೇಸ್ಟ್ ಇರುತ್ತೆ ರೀ. ಬೇಗ ಬೇಗ ಫಾಸ್ಟಲ್ಲಿ ಬೆಳಗ್ಗಿನ ಬೇಗ ಬೇಗ ಏನು ಟಿಫನ್ ಮಾಡ್ಬೇಕಪ್ಪ ಏನಂದಾಗೆ ಅನ್ನ ಮಾಡ್ಕೊಂಡು ಹಿಂಗೆ ಕಲ್ಸಿ ಗೊಜ್ಜು ಮಾಡಿ ಇಟ್ಕೊಂಡು ಇರ್ಬೇಕು ರೀ. ಬೇಗ ಬೇಗ ಕಲಸ್ಬಿಡ್ಬೋದು. ಇದಕ್ಕೆ ಮೊಸರು ಬಜ್ಜಿ ರೀ, ತುಂಬ ಚೆನ್ನಾಗಿರುತ್ತೆ ಮೊಸರು ಬಜ್ಜಿಲಿ ರುಬ್ಬನ್ಕ. ಇವಾಗ ತಣ್ಣಗಾಗಿ ಬಿಡ್ತೀನಿ ರೀ. ನೋಡ್ರಿ, ಇದು ಬೌಲಲ್ಲಿ ಹಾಕಿದ್ದೀನಿ. ತಣ್ಣಗಾಗಿದ್ಮೇಲೆ ಬಾಕ್ಸ್ಗೆ ಹಾಕಿ ಬಿ ಮುಚ್ಚಿಡ್ತೀನಿ ರೀ. ನೋಡ್ರಿ, ಒಗ್ಗರಣೆ ಹಾಕ್ತೀನಿ ಇವಾಗ. ಗೋಡಂಬಿ ಹಾಕ್ತೀನಿ ರೀ, ಫ್ರೈ ಮಾಡ್ಕೊಬೇಕು ಗೋಡಂಬಿನ. ಅದೇ ಬಾಂಡಿಯಲ್ಲಿ ಮಾಡ್ತಿದ್ದೀನಿ ರೀ, ಬೇರೆದ್ರಲ್ಲಿ ಏನು ಮಾಡ್ತಾಯಿಲ್ಲ. ನೋಡಿ, ಗೋಡಂಬಿ ಫ್ರೈ ಮಾಡ್ಕೊಂಡಿನಿ. ಇವಾಗ ಸಾಸಿವೆ, ಜೀರಿಗೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತೀನಿ ರೀ. ಒಂದು ನೀರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಚೆನ್ನಾಗಿ ಫ್ರೈ ಆಗ್ಬೇಕು ಇದು. ಉಪ್ಪು ಹಾಕ್ತೀನಿ ರೀ, ಬೇಗ ಫ್ರೈ ಆಗಲಿ ಅಂದು. ಕರಿಬೇವಿನ ಸೊಪ್ಪು ಒಂದು ಹತ್ತು ಎಲೆ, ಒಂದು ಒಣಮೆಣ್ಸಿನ್ಕಾಯಿ ರೀ ತುಂಡು ಮಾಡಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದು ಟೊಮೊಟೊ ಹಾಕ್ತಿದ್ದೀನಿ ರೀ. ನೋಡ್ರಿ, ಪುದೀನ ಗೊಜ್ಜು ರೆಡಿ ಮಾಡ್ಕೊಂಡಿದ್ದೀನಲ್ಲ ಚಟ್ನಿನ, ಅದೊಂದು ಎರಡು ಮೂರು ಚಮಚ ಹಾಕ್ತೀನಿ ರೀ.
ಗೋಡಂಬಿ, ಉಪ್ಪು ಅವಾಗಲೇ ಹಾಕಿದ್ದೀನಿ ರೀ. ಚಟ್ ಅದು ಪುದೀನ ಸೊಪ್ಪಿಗೂ ಚಟ್ ಉಪ್ಪು ಅದಕ್ಕೂ ಹಾಕಿದ್ದೀನಿ. ಕುದಿಸೋ ಟೈಮಲ್ಲಿ ಉಪ್ಪು ಉಪ್ಪು ನೋಡಿ ಹಾಕೊಳ್ರಿ. ಅನ್ನ ತಣ್ಣಗೆ ಮಾಡಿಟ್ಟಿದ್ದೀನಿ ರೀ. ಒಂದು ಇಬ್ರಿಗಾಗಷ್ಟು ಐತ್ರಿ ರೈಸು. ಒಗ್ಗರಣೆ ಜಾಸ್ತಿ ಆದರೆ ಇನ್ನೂ ಸ್ವಲ್ಪ ಅನ್ನ ಹಾಕೊಂಡು ಕಲ್ಸ್ಕೊಬೋದು ರೀ. ಸ್ಟವ್ ಆಫ್ ಮಾಡಿ ಕಲ್ಸ್ಕೊಳ್ರಿ. ಇನ್ನೂ ಸ್ವಲ್ಪ ಹಾಕ್ತೀನಿ ರೀ, ಗೊಜ್ಜು ಯಾಕೆ ಕಡಿಮೆ ಅನಿಸುತ್ತೆ. ನಮ್ಗಿಬ್ರಿಗಾಗಷ್ಟೇ ಮಾಡಿದ್ದೀನಿ ರೀ. ಪುದೀನ ಗೊಜ್ಜು ರೈಸ್ ರೆಡಿ ಆಗಿದೆ ನೋಡ್ರಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ಫುಲ್ ವಿಡಿಯೋ ನೋಡ್ಕೊಂಡು ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ನಿಮ್ಮ ಅಕ್ಕಪಕ್ಕ ಮನೆಗೆ ಹೇಳ್ರಿ ನೋಡ್ರಿ. ಗೊಜ್ಜಿನ ಉಳಿದಿದೆ, ಇದಕ್ಕೆ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದಕ್ಕೆ ಹಾಕೊಂಡು ತಿನ್ಬೋದು. ಇಲ್ಲಿ ಚಟ್ನಿ ಇದ್ರೂ ನಡೀತೈತಿ, ಹಂಗೇನೂ ತಿನ್ಬೋದು ರೀ.